ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಮನೆಯಲ್ಲಿ ರಣರಂಗ, ಯುದ್ಧ ಕೋಲಾಹಲ, ಅತ್ತೆ ಮತ್ತು ಅಳಿಯನ ನಡುವೆ ವಾಕ್ ಸಮರ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು? ತಾಂಡವ್ ಅವಮಾನ ಮಾಡಿಬಿಟ್ನ? ಈ ಕಡೆ ಸುನಂದವ್ರನ್ನ ಏನಾಗ್ತದ? ಪೂಜಾ ಮತ್ತು ಹಿತ ಇಬ್ರು ಕೂಡ ಒಂದಾದ್ರ ಒಂದಾಗೆ ಕೆಲಸ ಮಾಡೋಕೆ ಶುರು ಮಾಡ್ಕೊಂಡ್ರ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೇವಸ್ಥಾನದ ಹತ್ರ ಹಿತ ಎಲ್ಲ ವಿಷಯ ಹೇಳಬೇಕು ಅಂತ ಬರ್ತಾರೆ. ಆದರೆ ಮಕ್ಕಳನ್ನ ನೋಡಿ ಅವ್ರಿಗೆ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಏನೋ ಒಂದು ಕುಂಟನಪ್ಪ ಅಲ್ಲಿ ಡಿವೋರ್ಸ್ ಮ್ಯಾಟರ್ ಗೊತ್ತಾಯ್ತು ಅನ್ನೋ ಒಂದೇ ಒಂದು ಸಮಜಾಯಿಷಿ ಕೊಟ್ಟು ಹಿತ ಅಲ್ಲಿಂದ ಹೊರಟು ಶ್ರೇಷ್ಠ ಹತ್ರ ಬಂದು ಶ್ರೇಷ್ಠಗೆ ಎಚ್ಚರಿಕೆ ಕೊಟ್ಟು ಭಾಗ್ಯ ಲೈಫಿಂದ ದೂರ ಇದ್ರೆ ಒಳ್ಳೇದು ಅನ್ನೋ ಎಚ್ಚರಿಕೆನ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಆದರೆ ಇದನ್ನ ನೋಡಿದ ಪೂಜಾಗೆ ತುಂಬಾನೇ ಖುಷಿ ಆಗತ್ತೆ. ತಕ್ಷಣ ಓಡ್ ಬರ್ತಾಳೆ. ಆ ನನ್ನ ಹೆಸರು ಪೂಜಾ, ನಾನು ಭಾಗ್ಯ ಅಕ್ಕನ ತಂಗಿ ಅಂತ ಪರಿಚಯ ಮಾಡ್ಕೋತಾರೆ. ಇದನ್ನ ನೋಡಿ ಇದ್ದಾಗ ನೀವಿಲ್ಲಿ ಅಂದಾಗ ನಂಗೆ ತುಂಬಾನೇ ಖುಷಿ ಆಗ್ತದೆ. ಅಕ್ಕ ನಿಮ್ಮಂಥವ್ರನ್ನ ಸಂಪಾದನೆ ಮಾಡಿದ್ದಾರೆ ಅಂತ, ನನ್ನ ಅಕ್ಕಂಗೆ ಒಳ್ಳೇದಾಗಬೇಕು ಅಂತ ಇಷ್ಟು ದೂರ ಬಂದು ಮಾತಾಡಿದ್ರಲ್ವ, ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಆ ಖಂಡಿತ ಭಾಗ್ಯ ಅಕ್ಕ ನಿಮಗೆ ಮಾತ್ರ ಅಕ್ಕ ಅಲ್ಲ, ನನಗೂ ಕೂಡ ಅಕ್ಕನೇ. ಅವ್ರ ವ್ಯಕ್ತಿತ್ವ, ಅವರು ತನ್ನ ಕುಟುಂಬಕ್ಕೆ ಮಾಡ್ತಿರೋ ರೀತಿ ಇದೆಲ್ಲವನ್ನ ನೋಡಿ ಖಂಡಿತ ನಾನು ಅವ್ರನ್ನ ತುಂಬಾ ಅಡ್ಮೈರ್ ಮಾಡ್ತೀನಿ. ಅವ್ರ ಬಗ್ಗೆ ತನ್ನ ನನಗೆ ತುಂಬಾ ರೆಸ್ಪೆಕ್ಟ್ ಇದೆ. ಅವ್ರು ಕಂಡ್ರೆ ಯಾರಿಗೆ ಇಷ್ಟ ಆಗಲ್ಲ, ನನಗೆ ಮಾತ್ರ ಅಲ್ಲ, ಅವ್ರು ತುಂಬ ಜನಕ್ಕೆ ಐಡಲ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಈ ಕಡೆ ಹಿತ ಕೂಡ. ಆದರೆ ಪಾಪ ಅವ್ರಿಗೆ ಈ ರೀತಿ ಅನ್ಯಾಯ ಆಗಬಾರ್ದಿತ್ತು ಅಂತ ಹೇಳ್ತಿದ್ರೆ, ಹೌದು, ನಾನು ನನ್ನ ಅಕ್ಕನಿಗೋಸ್ಕರನೇ ಇಲ್ಲಿರೋದು, ಆ ಶ್ರೇಷ್ಠ ಎಲ್ಲ ಪ್ರತಿ ಹೆಜ್ಜೆನೂ ಕೂಡ ಗಮನಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅಕ್ಕಂಗೆ ಮೋಸ ಆಗಬಾರ್ದು, ಅವಳು ಯಾವುದೇ ಕಾರಣಕ್ಕೂ ಭಾವನ್ ಮದುವೆ ಆಗಬಾರ್ದು ಅಂತ ಹೇಳ್ತಿದ್ದಾಳೆ ಈ ಕಡೆ ಪೂಜಾ. ಖಂಡಿತ ನಾನು ಕೂಡ ನಿಮಗೆ ಸಪೋರ್ಟ್ ಆಗಿರ್ತೀನಿ ಅಂತ ಹೇಳ್ತಿದ್ದಾರೆ ಹಿತ ಕೂಡ. ಖಂಡಿತ ಖುಷಿ ಆಗ್ತದೆ ಅಂತ ಹಗ್ ಮಾಡ್ತಾರೆ. ಜೊತೆಗೆ ನೀವು ನಾವು ಸೇರಿಕೊಂಡು ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಈ ರೀತಿ ಆಗದಿರೋ ಹಾಗೆ ತಡಿಬೇಕು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಸುಂದ್ರಿ ಅವ್ರು ಬರ್ತಾರೆ. ಸುಂದ್ರಿ ಅವ್ರು ಇವ್ರ ಮಾತನ್ನ ಕೇಳಿಸ್ಕೊತಿದ್ದಾರೆ. ನಂತರ ಈ ಕಡೆ ಹಿತ, ನಾನು ಸತ್ಯ ಹೇಳೋಣ ಅಂತಾನೆ ದೇವಸ್ಥಾನಕ್ಕೆ ಹೋಗಿದ್ದೆ. ಆದರೆ ಆ ಮಕ್ಕಳು ತುಂಬ ಇನ್ನೋಸೆಂಟ್ ಆಗಿ ದೇವ್ರ ಹತ್ರ ನನ್ನ ಅಪ್ಪ ಅಮ್ಮನ ಒಂದ್ ಮಾಡು ಅಂತ ಕೇಳ್ಕೊತಿದ್ರು. ಅದನ್ನ ನೋಡಿ ಕೂಡ ನಾನು ಹೇಗೆ ನಿಜ ಹೇಳೋಕ್ಕಾಗುತ್ತೆ, ನನ್ನ ಮನಸ್ಸೇ ಬರಲಿಲ್ಲ ಗೊತ್ತಾ ಅಂತ ಹಿತ ಹೇಳ್ತಿದ್ದಾರೆ. ಅದಕ್ಕೆ ದಯವಿಟ್ಟು ನೀವು ಮಾಡದೇ ಇರೋದೇ ಒಳ್ಳೇದಾಯಿತು. ಖಂಡಿತ ನೀವು ಸತ್ಯ ಹೇಳಿದ್ರೆ ಅದನ್ನು ಸಹಿಸೋ ಶಕ್ತಿ ಅಕ್ಕಂಗಿಲ್ಲ. ಅಕ್ಕ ಭಾವನ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬಾ ಪ್ರೀತಿ ಇಟ್ಕೊಂಡಿದ್ದಾಳೆ, ನಂಬಿಕೆ ಇಟ್ಕೊಂಡಿದ್ದಾಳೆ. ಖಂಡಿತ ಈ ವಿಷಯ ಗೊತ್ತಾದರೆ ಅವಳಿಗೆ ಅದನ್ನು ಸಹಿಸೋ ಸಹಿಸೋ ಶಕ್ತಿ ಇಲ್ಲ. ನೀವು ಏನು ಮಾಡಿದ್ರು ಅದನ್ನು ಒಳ್ಳೆ ಕೆಲಸನೇ ಮಾಡಿದ್ರೆ ನಾನು ನೀವು ಇಬ್ಬರು ಕೂಡ ಸೇರಿಕೊಂಡು ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಹಿತ ಸುಂದ್ರಿನ ನೋಡಿದ್ದೆ, ಸುಂದ್ರಿ ಬಗ್ಗೆ ಮಾತಾಡೋಕೆ ಮುಂದಾಗ್ತಿದ್ದಾರೆ. ಆದರೆ ನಡುವೆ ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನದಿಂದ ತಾಂಡವ್ ಸಮೇತ ಮನೆಗೆ ಬರ್ತಾರೆ. ಅಮ್ಮ ತಗೋ ಪ್ರಸಾದನ ಅಂತ ಹೇಳಿ ಭಾಗ್ಯ ಪ್ರಸಾದ ಕೊಡ್ತಿದ್ರೆ ಈ ಕಡೆ ತಾಂಡವ್ ಬಂದು ಕುತ್ಕೋಬೇಕು ಅಷ್ಟರಲ್ಲಿ ಅದು ಯಾರು ನಿನ್ನೋ ಹೋಟೆಲಿಂದ ಬಂದಿದ್ರು, ನಿನ್ನನ್ನು ಹುಡ್ಕೊಂಡು ಅಂತ ಸುನಂದವ್ರು ಹೇಳ್ತಿದ್ದಾರೆ. ಆ ಅದೇ ಹಿತ ಅಂತ ಅಲ್ವಾ, ಅವ್ರು ದೇವಸ್ಥಾನದ ಹತ್ರ ಬಂದಿದ್ರು, ನನ್ನ ಜೊತೆ ಮಾತಾಡಿದ್ರು ಅಂತ ಹೇಳ್ತಿದ್ದಾರೆ. ಅದೇನೋ ಹೇಳಬೇಕು ಅಂತ ಹೇಳ್ತಿದ್ರು, ಅಳಿಯಂದ್ರ ಬಗ್ಗೆ ಮಾತಾಡ್ತಿದ್ರು ಅಂತ ಇದ್ದಾಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಿರ್ಬೋದು ತಾಂಡವ್ ಬಗ್ಗೆನಾ ಅಂತ ಅನ್ಕೊಂಡು ಕುಸುಮ ಅವ್ರು ಕೂಡ ಬರ್ತಾರೆ. ಅದು ಏನೂ ಇಲ್ಲ ಅಮ್ಮ, ಅವ್ರಿಗೆ ನಮ್ಮ ಮನೆ ವಿಷಯ ಏನೂ ಗೊತ್ತಿರಲಿಲ್ಲ, ಇವಾಗ ನಮ್ಮ ಡಿವೋರ್ಸ್ ವಿಷಯ ಎಲ್ಲ ಕೂಡ ಗೊತ್ತಾಯಿತು, ಹಾಗಾಗಿ ಅವ್ರಿಗೆ ತುಂಬ ಬೇಜಾರಾಯಿತು, ಅದಕ್ಕೋಸ್ಕರ ಅವ್ರು ಇಲ್ಲಿ ಅಲ್ಲಿ ತನಕ ಬಂದಿದ್ದದ್ದು ಇಲ್ಲಿ ತನಕ ಬಂದಿದ್ದದ್ದು ಅಂತ ಹೇಳ್ತಾರೆ. ನಂತರ ಈ ಕಡೆ ಧರ್ಮ ಅಂಕಲ್ ಕೂಡ, ನೋಡಿದ್ಯಾ ತಾಂಡವ್, ನಿನಗೆ ಅರ್ಥ ಆಗ್ತಿಲ್ಲ, ಆ ಹುಡುಗಿ ಒಂದು ಎರಡು ದಿನ ಆಗಿರ್ಬೋದು ಭಾಗ್ಯಕ್ಕೆ ಪರಿಚಯ ಆಗಿ, ಅಷ್ಟರಲ್ಲಿ ಅವಳಿಗೆ ಎಷ್ಟು ಚೆನ್ನಾಗಿ ಭಾಗ್ಯ ಒಳ್ಳೆ ಹುಡುಗಿ, ಅವಳಿಗೆ ಈ ರೀತಿ ಆಗಬಾರ್ದು ಅಂತ ಯಾವ ರೀತಿ ನೊಂದ್ಕೊಂಡು ಬಂದಿದ್ದಾಳೆ ಅಂದ್ರೆ ಯಾಕಪ್ಪ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಿನಗೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ತಾಂಡವ್ ಹೌದು ಹೌದು ಮೆರೆಸಿದ್ದು ಸಾಕು, ಬರೀ ಯಾವಾಗಲೂ ಕೂಡ ಇದೇ ಕಂತೆ ಪುರಾಣ ಸಾಕು, ಇದನ್ನು ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟಿದೆ ನಮಗೆ ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಸುನಂದ್ ಅವರು, ಆ ಹುಡುಗಿ ಬರೀ ಅಷ್ಟು ಹೇಳೋಕೆ ಬಂದಿದ್ದಾಗ ಕಾಣಿಸ್ಲಿಲ್ವಲ್ಲ, ಏನೋ ಸತ್ಯ ಅದು ಅದು ಅಂತ ಹೇಳ್ತಿದ್ಲು, ಅದಕ್ಕಿಂತ ಬೇರೆನೇ ಇತ್ತು ಅಂತ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಅಳಿಯಂದ್ರ ಆ ಹುಡುಗಿ ಏನು ಹೇಳ್ತಿದ್ರು ಅಂತ ತಾಂಡವ್ನ ಕೇಳ್ತಿದ್ದಾಗೆ ತಾಂಡವ್ ಉರ್ತೋಗ್ಬಿಡ್ತಾರೆ. ಏನು ಯಾವಾಗಲೂ ಕೂಡ ನನ್ನ ಮೇಲೆ ಅನುಮಾನ ಬರೋದು, ಡೌಟ್ ಪಡೋದು, ನನ್ನ ಅಪ್ಪ ಅಮ್ಮನ ಹತ್ರ ಹೋಗಿ ಹಚ್ಕೊಡೋದು, ನನ್ನ ಕುಟುಂಬದಲ್ಲಿ ನೆಮ್ಮದಿ ಹಾಳ ಮಾಡೋದು, ತಂಡಿಡೋದು, ಇದೇ ಅಲ್ವಾ ಕೆಲಸ, ನಿಮಗೆ ಗತಿ ಇಲ್ಲ ತಾನೇ ಅಂತ ಇಲ್ಲಿಗೆ ಬಂದಿದ್ದೀರಾ, ಬಂದಮೇಲೆ ತೆಪ್ಪಗೆ ತಿನ್ಕೊಂಡು ಬಿದ್ದಿರಬೇಕು, ಅದನ್ನ ಬಿಟ್ಟು ಇದನ್ನೆಲ್ಲ ಯಾಕ್ರಿ ಮಾತಾಡ್ತೀರಾ, ವೇಸ್ಟ್ ಬಾಡಿಗಳಂಗೆ ಬಂದಿದ್ದೀರಾ ಅಲ್ವಾ, ಅದನ್ನ ಬಿಟ್ಟು ನಿಮ್ದನ್ನ ನೀವು ನೋಡ್ಕೊಂಡು ಸುಮ್ಮನಿದ್ರೆ ಒಳ್ಳೇದು, ಅದನ್ನ ಬಿಟ್ಟು ಇಲ್ದೇ ಇರೋದನ್ನೆಲ್ಲ ತಲೆ ಹಾಕಿ ಕಿತಾಪತಿ ಮಾಡಿ ಈ ರೀತಿ ಎಲ್ಲ ಮಾತಾಡಬೇಕಾಗಿಲ್ಲ, ಸುಮ್ಮನೆ ಹಾಕಿದ್ದನ್ನು ತಿಂದ್ಕೊಂಡು ಬಿದ್ದಿರಿ ಗತ್ಕೆಟ್ಟವ್ರಂಗೆ, ಅದನ್ನ ಬಿಟ್ಟು ಇಷ್ಟೆಲ್ಲ ಯಾಕ್ರಿ ಮಾತಾಡ್ತೀರಾ ಅಂತ ಹೇಳಿ ತಾಂಡವ್ ಮಾತಾಡ್ತಿದ್ದಾರೆ. ಇದರಿಂದ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನದು ಈ ರೀತಿ ಅತ್ತೆಗೆ ಗತ್ಕೆಟ್ಟು ಇನ್ನೊಬ್ರು ಮನೇಲಿ ಬಿದ್ದಿದ್ದೀರಾ ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಿದ್ದಾರಲ್ಲ ಅಂತ. ಇಲ್ಲಿ ಕುಸುಮ ಅವರು ಹಾಗೆ ಧರ್ಮ ಅಂಕಲ್ ಭಾಗ್ಯ ಎಲ್ಲರೂ ಕೂಡ ದಿಟ್ಟ ಕಣ್ಣಿಂದ ನೋಡ್ತಾ ಇದ್ರೆ ತಾಂಡವ್ನ. ಈ ಕಡೆ ಸುನಂದ್ ಅವರು ಕಣ್ಣೀರು ಹಾಕ್ತಿದ್ದಾರೆ. ನಂತರ ಈ ಕಡೆ ಯಾರೋ ಹೆಂಗಸು ನಮ್ಮನೆ ಗಮನಿಸ್ತಿದ್ದಾರೆ ಅಂತ ಹಿತ ಹೇಳ್ತಿದ್ದಾಗೆ ಈ ಕಡೆ ತಿರುಗಿ ನೋಡಿದ್ರೆ ಸುಂದ್ರಿ, ಸುಂದ್ರಿನ ನೋಡಿದ್ದೆ ಗೊತ್ತಾಗ್ಬಿಡತ್ತೆ ಸುಂದ್ರಿನ ಅಂತ ಈ ಕಡೆ ಪೂಜಾಗೆ. ನಂತರ ಸುಂದ್ರಿ ಅದು ಏನಾಯಿತು ಗೊತ್ತಾ ಪೂಜಾ, ನನಗೊಂದು ಐಡಿಯಾ ಓಡ್ತು ಗೊತ್ತಾ, ನಿಮ್ಮ ಅಕ್ಕನ ಕೋಪ ಎಲ್ರಿಗೂ ಕೂಡ ಗೊತ್ತಿದೆ, ಈ ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಶ್ರೇಷ್ಠನ ಕಾಲಲ್ಲಿ ಹಾಕೊಂಡು ತುಳಿದು ಹಾಕ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡಿ ಹಿತಾಗೆ ಶಾಕ್ ಆಗ್ತದೆ, ಯಾರಿದು ಹೆಂಗಸು ಅಂತ ಕೇಳ್ತಿದ್ರೆ ಇದೇನಾ ಸುಂದ್ರಿ ಅಂತ ಅಂತ ಪೂಜಾ ಹೇಳ್ತಿದ್ರೆ ಈ ಕಡೆ ಹೇಳಲಿಲ್ವಾ ನನ್ನ ಹೆಸರು ಸುಂದ್ರಿ ಅಂತ ಅಂತ ಸುಂದ್ರಿ ಪರಿಚಯ ಮಾಡ್ಕೋತಾರೆ. ನಾನು ಚಿನ್ಮಿನಿ ಅತ್ತೆ ಅಂತ ಹೇಳ್ತಿದ್ದಾರೆ. ಚಿನ್ಮಿನಿನ ಯಾರಪ್ಪ ಅದು ಅಂತ ಹೇಳ್ತಿದ್ರೆ, ಅಯ್ಯೋ ನಾನು ಶ್ರೇಷ್ಠ ಅತ್ತೆ, ಅದೇ ತರುಣ್ ತಾಂಡವಮ್ಮ ನಾನು ರೋಲ್ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಹಿತಾಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಅದನ್ನು ಕ್ಲಿಯರ್ ಮಾಡ್ತಾಳೆ ಪೂಜಾ, ಅದು ಇವರು ಶ್ರೇಷ್ಠ ಅತ್ತೆ ಆಗಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನು ಅತ್ತೆ ಆಗ ಅಂದಾಗ ಹೌದು, ಅವರಮ್ಮ ಅಪ್ಪಂಗೋಸ್ಕರ ನಂಬಿಸೋದಕ್ಕೆ ಅವಳನ್ನ ನಾಟಕ ಮಾಡೋದಕ್ಕೆ ಅತ್ತೆ ರೀತಿ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ದಾಗ ಎಷ್ಟು ಮಟ್ಟಿಗೆನೆ ಚೀಪ್ ಇರ್ಬೋದು ಶ್ರೇಷ್ಠ ಅಂತ ಹಿತಾಗ ಅನ್ನಿಸ್ತದೆ.
ಹೌದು ಸುಂದ್ರಿ, ಯಾಕೆ ಯಾವಾಗಲೂ ನಾನು ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳಬೇಕಿತ್ತು, ಯಾವಾಗಲೂ ನೀನು ಯಾಕೆ ಭಾಗ್ಯಕ್ಕನ ವಿಷಯ ಬಂದಾಗ ಭಾಗ್ಯಕ್ಕನಿಗೆ ಸಪೋರ್ಟ್ ಮಾಡ್ತೀಯ ಅಂತ ಹೇಳ್ತಿದ್ರೆ ಇಷ್ಟು ದಿನ ನಮಗೂ ಕೂಡ ಕಾಡ್ತಾ ಇತ್ತು, ದುಡ್ಡುಗೋಸ್ಕರ ಬಂದಿದ್ದ ಇಲ್ಲಿ ಸುಂದ್ರಿ ಅವರು ಯಾಕೆ ಪೂಜಾಗೆ ಸಪೋರ್ಟ್ ಮಾಡೋಕೆ ಮುಂದಾದ್ರು ಅಂತ. ಆದರೆ ಇವತ್ತು ಅದಕ್ಕೆ ಉತ್ತರ ಸಿಗ್ತದೆ. ಈ ಕಡೆ ಸುಂದ್ರಿ ಅವರು ತುಂಬ ಎಮೋಷ್ನಲ್ ಆಗಿಬಿಡ್ತಾರೆ. ಈ ಕಡೆ ಏನಾಯಿತು ಸುಂದ್ರಿ, ಯಾಕೆ ಇಷ್ಟೊಂದು ನಾಚ್ಕೋತಾ ಇದೆಯಾ ಅಂತ ಕೇಳ್ತಿದ್ರೆ ಈ ಕಡೆ ಅಳೋಕೆ ಶುರು ಮಾಡ್ತಾರೆ. ಯಾಕೆ ಅಳ್ತಾ ಇದೆಯಾ ಸುಂದ್ರಿ ಅಂದಾಗ, ಹೌದು ನಾನು ಇಲ್ಲಿಗೆ ಬಂದಿದ್ದೆ ದುಡ್ಡುಗೋಸ್ಕರ, ಶ್ರೇಷ್ಠ ಅತ್ತೆಯಾಗೆ ಬಂದೆ. ನಿಮ್ಮ ಬಾವ ನನ್ನನ್ನು ಭೇಟಿ ಮಾಡಿದಾಗ ಖಂಡಿತ ಇದು ಯಾವುದು ನನಗೆ ಗೊತ್ತಿರಲಿಲ್ಲ, ಆದರೆ ಆ ನಂತರ ಗೊತ್ತಾಯಿತು ದುಡ್ಡು ದುಡ್ಡುಗೋಸ್ಕರನೇ ಬಂದಿರ್ಬೋದು. ಆದರೆ ನಿಮ್ಮ ಭಾಗ್ಯ ಅಕ್ಕನ ವಿಷಯ ಗೊತ್ತಾದ್ಮೇಲೆ ನನಗೆ ಶ್ರೇಷ್ಠಗೆ ಸಪೋರ್ಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರನೇ ಭಾಗ್ಯಗೆ ಸಪೋರ್ಟ್ ಮಾಡಿದ್ದು. ಇಂದು ಎಂದೆಂದೂ ಕೂಡ ನಾನು ಶ್ರೇಷ್ಠ ಪರ ನಿಂತ್ಕೊಳ್ಳೋದಿಲ್ಲ, ಯಾವತ್ತಿದ್ರೂ ಕೂಡ ಭಾಗ್ಯ ಪರನೇ ನಿಂತ್ಕೋತೀನಿ. ಯಾಕೆ ಅಂದರೆ ನಾನು ಈ ಕಳ್ತನ ಮಾಡೋಕ್ಕೂ ಮುನ್ನ ಹಿಂದೆ ನನಗೂ ಕೂಡ ಇದೇ ರೀತಿ ಸಂಸಾರ ಇತ್ತು. ನನ್ನ ಗಂಡ ಇದೇ ರೀತಿ ಯಾರನ್ನೋ ಒಬ್ಬರನ್ನ ಪ್ರೀತಿಸಿ ನನ್ನ ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ಬಿಟ್ಟ. ಆಗ ನನ್ನ ಜೀವನ ಎಷ್ಟು ಕಷ್ಟ ಆಯಿತು ಗೊತ್ತಾ? ಒಬ್ಬ ಆಕೆ ಇನ್ನೊಬ್ರು ಜೀ ಇನ್ನಿಬ್ರು ಜೀವನದಲ್ಲಿ ಬಂದರೆ ಇನ್ನೊಬ್ಳು ಬದುಕು ಏನಾಗ್ಬಿಡತ್ತೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದು ಜೀವಂತ ಶವ ಆದಾಗ ಆಗ್ಬಿಡತ್ತೆ. ಅಂಥ ಜೀವನ ಭಾಗ್ಯಾಗ ಆಗಬಾರ್ದು. ಆ ಸಂಕಟ ನೋವು ಅಂತ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಯಾವತ್ತೂ ಕೂಡ ಶ್ರೇಷ್ಠ ಪರ ನಿಲ್ಲಲ್ಲ, ಸಪೋರ್ಟ್ ಕೂಡ ಮಾಡೋದಿಲ್ಲ ಅಂತ ಹೇಳಿ ಅಳ್ತಿದ್ರೆ ಈ ಕಡೆ ಸುಂದ್ರಿ ಸ ಸುಂದ್ರಿನ ಪೂಜಾ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ತಾಂಡವ್ ಅಬ್ಬರ ಜಾಸ್ತಿ ಆಗಿದೆ. ಈ ಕಡೆ ಏನು ಮಾತಾಡ್ತಿದ್ರ ಅವರು, ಬೋಧನೆ ಮಾಡ್ತಿದ್ರಲ್ಲ ಸ್ಥಾನಮಾನ ಹೇಗೆ ಮಾತಾಡಬೇಕು ಅಂತ, ನೀವು ಹೇಗೆ ಮಾತಾಡ್ತಿದ್ರ ಅನ್ನೋದು ಗೊತ್ತಿದ್ಯಾ? ದೊಡ್ಡವ್ರ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿದ್ಯಾ? ಅವ್ರು ನಿಮಗೆ ಅತ್ತೆ ಆಗಬೇಕು ಅಂತ ಭಾಗ್ಯ ಹೇಳ್ತಿದ್ರ. ಅಯ್ಯೋ ಹೌದೌದು, ನನ್ಗೆ ಹೇಗೆ ಮಾತಾಡಬೇಕು ಅಂತ ತುಂಬ ಚೆನ್ನಾಗೇ ಗೊತ್ತಿದೆ, ನಾನು ಇರೋದನ್ನೇ ಮಾತಾಡ್ತಿದ್ದೀನಿ, ಹೋಲ್ಡ್ ಜಾಸ್ತಿ ಮಾತಾಡಬೇಡ, ನಿಜನೇ ತಾನೇ, ಕಿವಿನೇ ಚುಚ್ಚುತ್ತಾ ಇರೋದು, ಇನ್ನೇನು ಇದನ್ನೇ ಮಾತಾಡ್ತಿರೋದು, ಅಷ್ಟೊತ್ತಿಂದ ನೀನು ಹೇಳ್ದೆ ತಾನೇ, ಆದರೂ ಕೂಡ ಏನು ಮಾಡ್ತಿದ್ದಾರೆ ಅವರು ಅಂತ ತಾಂಡು ಮತ್ತೊಮ್ಮೆ ಮಾತನಾಡ್ತಿದ್ದಾರೆ. ಬಿಟ್ಟಿಯಾಗಿ ಬಿದ್ದರೆ ಇದೇ ರೀತಿ ಮಾತಾಡೋದು ಅಂತ. ಈ ಕಡೆ ಧರ್ಮ ಅಂಕಲ್ ಕೂಡ ಏನು ಮಾತಾಡ್ತಿದ್ಯಾ ತಾಂಡವ್ ಅಂದಾಗ, ಹೌದು ಅಪ್ಪ ನಾನು ನಿಜನೇ ಹೇಳ್ತಿದ್ದೀನಿ, ಅವ್ರು ಏನು ಮಾಡ್ತಿದ್ದಾರೆ, ಕಿವಿ ಚುಚ್ಚು ಕೆಲಸನೇ ಮಾಡ್ತಿರೋದು. ಈಗ ಭಾಗ್ಯ ಬಂದು ಅಷ್ಟೆಲ್ಲ ಆಗಿದೆ ಅಂತ ಹೇಳಿದ್ರು ಕೂಡ ಅಯ್ಯೋ ಅದು ಹಾಗಲ್ಲ ಹೀಗೆ ಅಂತ ಇಲ್ಲದೆ ಇರೋದನ್ನ ಕ್ರಿಯೇಟ್ ಮಾಡಿ ಹುಟ್ಟಿಸಿ ಮಾತಾಡ್ತಿದಾರಲ್ಲ, ಇದರಿಂದ ಎಲ್ಲರ ಮನಸ್ಸು ಹಾಳು ಮಾಡ್ತಿದಾರಲ್ವ, ಇನ್ನೇನು ಬಿಟ್ಟಿಯಾಗಿ ತಿಂದ್ಕೊಂಡು ಇದನ್ನೇ ಮಾಡ್ತಿರೋದು ಅವರು, ಸರಿಯಾಗಿ ನಾನು ಹೇಳ್ತಿದ್ದೆ
ಅಂತ ತಾಂಡವ್ ಹೇಳ್ತಾ ಇದ್ರೆ ಏನು ಮಾತಾಡ್ತಿದ್ರ ನೀವು, ಅಮ್ಮನ ಬಗ್ಗೆ ಆ ರೀತಿ ಎಲ್ಲ ಮಾತಾಡ್ತಾರ ಅಂತ ಭಾಗ್ಯ ಕೇಳ್ತಿದ್ದಾರೆ. ಈ ಕಡೆ ಹೋ ಅಮ್ಮ ಅಂದ ತಕ್ಷಣ ಅಮ್ಮನ ಪರ ವಹಿಸ್ಕೊಂಡು ಬಂದ್ಬಿಡ್ತೀಯ ಅಲ್ವಾ ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಏನು ಮಾತಾಡ್ತಿದ್ಯಾ ಹಾಗಂದ ತಾಂಡವ್, ಏನು ನಾಲ್ಗೆಗೆ ಎಲುಬೆಲ್ಲ ಅಂತ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಈ ರೀತಿ ಎಲ್ಲ ಮಾತನಾಡೋದಕ್ಕೆ? ಏನು ಅತ್ತೆ ಅನ್ನೋ ಮರ್ಯಾದೆ ಬೇಡವಾ? ಅವಳು ಅವ್ರಮ್ಮ, ಅವ್ರ ಅಮ್ಮನ ಬಗ್ಗೆ ನೀನು ಮಾತಾಡ್ತಿದ್ರೆ ಕೇವಲವಾಗಿ ನೋಡ್ಕೊಂಡು ಸುಮ್ಮನಿರ್ತಾಳ, ಮಾತೇ ಮಾತಾಡ್ತಾಳೆ, ಮಾತಾಡದೆ ಇನ್ನೇನು ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು, ಅವ್ರು ಮಾಡ್ತಿರೋದು ಸರಿನಾ ಅಂತ ತಾಂಡವ್ ಕೇಳ್ತಿದ್ರೆ ಏನು ಮಾತಾಡ್ತಿದ್ದಾರೆ ಅವರು ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ ತಾಂಡವ್? ಅತ್ತೆಗೆ ಯಾರಾದರೂ ಮರ್ಯಾದೆ ಕೊಡದೆ ಮಾತಾಡ್ತಾರ? ಅವ್ರು ಬಿಟ್ಟಿಯಾಗಿ ಬಿದ್ದಿದ್ದಾರೆ ಅಂತ ಯಾಕೆ ಹೇಳ್ತಿದ್ಯಾ?
ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು. ಅವರು ಈ ಮನೇಲಿದ್ದಾರೆ, ಅವ್ರ ಮಗಳ ಮನೇಲಿದ್ದಾರೆ, ಎಷ್ಟು ದಿನ ಇರಬೇಕು ಅವ್ರಿಗೆ ಬೇಕು ಅನ್ಸತ್ತೆ ಅಲ್ಲಿವರೆಗೂ ಇರ್ತಾರೆ. ಕೇಳೋಕೆ ನೀನು ಯಾರು ಅಂತ ಕೇಳ್ತಿದ್ರೆ, ನಾನು ಯಾರು ಅಂದರೆ ಇದು ನನ್ನ ಮನೆ, ಇಲ್ಲಿ ಇರಬೇಕು ಅಂದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಲೇಬೇಕು ಅಂತ ಹೇಳ್ತಿದ್ರೆ ತಾಂಡವ್, ಏನ ಏನು ಮಾತಾಡ್ತಿದ್ಯಾ ನೀನು? ಇದು ನಿನ್ನ ಮನೆನಾ? ಯಾರು ಹೇಳಿದ್ದು? ಇಲ್ಲಿ ತಿಂಗಳ ತಿಂಗಳ ಭಾಗ್ಯ ಇ ಎಮ್ ಐ ಕಟ್ತಿಲ್ವಾ? ಇದು ನಿನ್ನ ಮನೆ ಮಾತ್ರ ಅಲ್ಲ, ಭಾಗ್ಯ ಅದು ಮನೆ ಕೂಡ ಅಂತ ಹೇಳ್ತಿದ್ರೆ ಏನು ಬೇಕಿದ್ರು ಮಾಡ್ಕೊಳ್ಳಿ, ಆದರೆ ನನಗೇನು ಬೇಕೋ ಅದನ್ನೇ ಮಾಡೋದು ಅಂದಾಗ ಹೌದಾ, ಹಾಗಿದ್ರೆ ನಾನು ತಂದು ನಿನ್ನ ಕೆನ್ನೆಗೆ ನಾಲ್ಕು ಬಾರಿಸ್ತೀನಿ ಅಂತ ಕುಸುಮವ್ರು ಹೇಳ್ತಾರೆ. ಹೌದೌದಲ್ವಾ, ನನ್ಗೆ ಗೊತ್ತದೆ ನಿಮ್ಮನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ಏನಾದರೂ ಹೇಳಿದ್ರೆ ಒಮ್ಮೆಲೆ ಬಂದು ಹರಿಯಾಯ್ತೀರಾ ಅಲ್ವಾ, ನೋಡಿ ನನಗೇನು ಮಾಡ್ತೀನಿ ಅಂತ ಸಿಟ್ಟಲ್ಲಿ ತಾಂಡವಲ್ಲಿಂದ ಹೋಗ್ತಾ ಇದ್ರೆ ಈ ಕಡೆ ಏನು ನೀವು ಯಾಕೆ ಅಳ್ಕೊಂಡು ನಿಂತಿದ್ದೀರಾ, ಅವನೇನೋ ಬಾಯಿಗೆ ಬಂದಾಗ ಮಾತಾಡ್ದ ಅಂತ ಅವ್ನ ಮಾತಿಗೆಲ್ಲ ಕಿವಿ ಕೊಟ್ಟು ಈ ರೀತಿ ಹತ್ಕೊಂಡು ನಿಂತ್ಕೋತಾರ, ಸುಮ್ಮನೆ ಹೋಗಿ ಭಾಗ್ಯ ಸಮಾಧಾನ ಮಾಡು ಅಂತ ಕುಸುಮವ್ರು ಹೋಗ್ತಾರೆ. ನಂತರ ಇಲ್ಲಿ ಭಾಗ್ಯ ಅಪ್ಕೊಂಡು ಅಮ್ಮನ ಸಮಾಧಾನ ಮಾಡ್ತಿದ್ರೆ ಈ ಕಡೆ ಪೂಜಾ, ಸಾರಿ ಸುಂದ್ರಿ, ನಿನ್ನ ಮನಸ್ಸಲ್ಲಿ ಇಷ್ಟೆಲ್ಲ ನೋವಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಇಷ್ಟೆಲ್ಲ ನೋವಿದ್ರು ಕೂಡ ಒಮ್ಮೆಲೂ ನನ್ನ ಹತ್ರ ಹೇಳ್ಕೊಳ್ತಾ ಇದೆಯಲ್ಲ, I am really proud of you ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಂದ್ರಿ, ಆದರೂ ನಾವು ಭಾಗ್ಯ ವಿಷಯ ಗೊತ್ತಾದಾಗ ನನಗೆ ನನ್ನ ಜೀವನನೇ ನೆನಪಾಗೋಯ್ತು. ಆದರೆ ಭಾಗ್ಯ ನನಗಿಂತ ತುಂಬಾ ಗ್ರೇಟು, ಯಾಕಂದರೆ ಅವಳು ತುಂಬ ಸ್ಟ್ರಾಂಗ್ ಇದ್ದಾಳೆ, ಅದಕ್ಕೋಸ್ಕರನೇ ನಾನು ಹೇಳಿದ್ದು. ಈ ವಿಷಯ ಎಲ್ಲ ಭಾಗ್ಯಗೆ ಹೇಳ್ಬಿಟ್ರೆ ಅವಳಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿದೆ, ಅವಳು ಇದನ್ನೆಲ್ಲ ಹ್ಯಾಂಡಲ್ ಮಾಡಿಬಿಡ್ತಾಳೆ ಅಂತ ಹೇಳ್ತಿದ್ರೆ ಸುಂದ್ರಿ ಅವರೇ ಪೂಜಾ ಹೇಳ್ತಿದಾರಲ್ವ ಈ ವಿಷಯ ಭಾಗ್ಯ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅಂತ ಹಿತ ಹೇಳ್ತಿದ್ರೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಈ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡಬೇಕು, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಹೇಳಿ ಪ್ಲ್ಯಾನ್ ಹೇಳ್ತಾರೆ. ಪ್ಲ್ಯಾನ್ ಅಂತೂ ಸೂಪರು ಸೂಪರ್ ಅಂತೆಂತ ಸೂಪರ್ ಅಲ್ಲ ಅಂತ ಹೇಳ್ತಿದ್ದಾರೆ ಸುಂದ್ರಿ ಕೂಡ. ನಂತರ ಹಿತ, ಈ ಒಂದು ಫೈಟಲ್ಲಿ ನಾವು ಭಾಗ್ಯಗೆ ಸಪೋರ್ಟ್ ಮಾಡಲೇಬೇಕು, ಭಾಗ್ಯವ್ರಿಗೆ ಗೆಲ್ಲೋ ರೀತಿ ನಾವು ಮಾಡಲೇಬೇಕು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಯಾವ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಮೂವರು ಕೂಡ, ಅದು ಏನಾಗ್ತದೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ, ತಾಂಡವ್ ನಿರ್ಧಾರ ಏನಾಗಿದೆ, ಕೋರ್ಟ್ಗೆ ಹೋಗೋದಾ, ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.